ಸೊ ಇವಾಗ ಬರೀ ಬುರುಡೆಗೆ ಸಂಬಂಧಪಟ್ಟಂಗೆ ಮಾತುಕತೆಗಳಾಗ್ತಿವೆ ಹೊರತು ನಿಜವಾಗ್ಲೂ ಆ ಹೆಣ್ಮಕ್ಳು ಪದ್ಮಲತಾ ಇರ್ಬೋದು, ವೇದವಲ್ಲಿ ಇರ್ಬೋದು, ಅಲ್ಲಿಂದ ಆಚೆಗೆ ಸೌಜನ್ಯ ಕೇಸಲ್ಲಿ ಸಂತೋಷ್ ರಾವ್ ಅಲ್ಲ ಅಂತ ಹೇಳಿ ಬಂತೇ ಹೊರತು ಅದು ಯಾರು ಅಂತ ಹೇಳಿ ನಮಗೆ ಪತ್ತೆ ಆಗ್ತಾ ಇಲ್ಲ. ಇಲ್ಲಿ ನಾವು ಧರ್ಮ ತಂದಿಲ್ಲ, ಜಾತಿ ತಂದಿಲ್ಲ, ಅಥವಾ ದೇವರನ್ನು ನಾವು ತಂದಿಲ್ಲ. ಇಲ್ಲಿ ಮಹಿಳೆಯರು ಸಾಯ್ತಾ ಇದ್ದಾರೆ, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ, ಅಪ್ರಾಪ್ತ ಬಾಲಕಿಯರ ಮೇಲೆ ಅತ್ಯಾಚಾರ ಆಗ್ತಾ ಇದೆ.
ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನ್ನಳ್ಳಿ. ನ್ಯಾಯಕ್ಕಾಗಿ ನಾವು ನ್ಯಾಯಕ್ಕಾಗಿ ಹೋರಾಟ ಸಂಬಂಧಪಟ್ಟಂತೆ ವಿವಿಧ ಮಹಿಳಾ ಸಂಘಟನೆಗಳು ದೊಡ್ಡ ಮಟ್ಟದ ಹೋರಾಟಕ್ಕೆ ಮುಂದಾಗಿರುವಂಥದ್ದು, ಜೊತೆಗೆ ಸಭೆಯನ್ನು ನಡೆಸ್ತಾ ಇರುವಂಥದ್ದು ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ. ವೀಕ್ಷಕರೇ, ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ನ್ಯಾಯಕ್ಕಾಗಿ ಹೋರಾಟವನ್ನು ತೀವ್ರಗೊಳಿಸೋದಕ್ಕೆ ತೀರ್ಮಾನ ಮಾಡಿರುವಂಥದ್ದು. ಈ ಸಂಬಂಧಪಟ್ಟಂತೆ ಬೆಂಗಳೂರಿನ ಗಾಂಧಿ ಭವನದಲ್ಲಿ ವಿವಿಧ ಮಹಿಳಾ ಸಂಘಟನೆಗಳು ಈ ಒಂದು ಹೋರಾಟದಲ್ಲಿ ಪಾಲ್ಗೊಂಡು ಒಂದಷ್ಟು ಸಮಾಲೋಚನೆ ಸಭೆಯನ್ನು ನಡೆಯಿತು. ಈ ಸಂಬಂಧಪಟ್ಟಂತೆ ಮಾತಾಡೋಕೆ ನಮ್ಮ ಜೊತೆ ಜ್ಯೋತಿಯವರಿದ್ದಾರೆ. ಜ್ಯೋತಿಯವರು ಈ ಹಿಂದೆ ಉಗ್ರಪ್ಪ ಸಮಿತಿ ರಚನೆ ಆಗಿತ್ತು. ಅಂದರೆ ಮಹಿಳೆಯರ ಮತ್ತು ಮಕ್ಕಳ ದೌರ್ಜನ್ಯ ಅತ್ಯಾಚಾರ ತಡೆಯ ಸಮಿತಿ ಅಧ್ಯಕ್ಷರಾಗಿದ್ದರು ಉಗ್ರಪ್ಪ ಅವರು. ಆ ಸಮಿತಿಯಲ್ಲಿ ಸದಸ್ಯರು ಕೂಡ ಆಗಿದ್ದರು. ಬೆಳ್ತಂಗಡಿಯಲ್ಲಿ ಹೋದಂಥ ಸಂದರ್ಭದಲ್ಲಿ ಈ ಸಂಬಂಧಪಟ್ಟಂತೆ ಅವರು ಕೂಡ ಆ ಸಮಿತಿಯಲ್ಲಿದ್ದರು. ನಮ್ಮ ಜೊತೆ ಈಗ ಜ್ಯೋತಿ ಅವರು ಇದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಮೇಡಮ್, ಇವಾಗ ಸಭೆಯನ್ನು ನಡೆಸ್ತಾ ಇರುವಂಥದ್ದು ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ನಿಮ್ಮ ಡಿಮ್ಯಾಂಡ್ ಏನು, ಸಭೆಯ ಉದ್ದೇಶ ಏನು ಮೇಡಮ್?
ಇದು ಆ್ಯಕ್ಚುಲಿ ನಾವು ಇವಾಗ ಏನು ನಡೀತಿದೆ, ಈಗ ಮೊನ್ನೆ ಇದು ಬಹಳ ವರ್ಷಗಳಿಂದ, ಬಹಳ ದಶಕಗಳಿಂದ ಧರ್ಮಸ್ಥಳದಲ್ಲಿ ಕೊಲೆ, ಹೆಣ್ಮಕ್ಳ ಮೇಲೆ ಅತ್ಯಾಚಾರಗಳು ಮತ್ತು ಕೊಲೆಗಳು, ಆಮೇಲೆ ಅಸಹಜ ಸಾವುಗಳು, ಅಸಹಜ ಸಾವುಗಳು ಅಂತ ಪಟ್ಟಿ ಕಟ್ಟಿದ್ದಾರೆ. ಹೀಗೆಲ್ಲ ನಡೀತಾ ಇರೋದ್ರಿಂದ ಅದನ್ನು ಆದರೆ ಕೊಂದವ್ರು ಯಾರು ಅಥವಾ ಅತ್ಯಾಚಾರ ಮಾಡಿದವ್ರು ಯಾರು ಅಂತ ಇದುವರೆಗೂ ಪತ್ತೆ ಆಗಿಲ್ಲ. ಹಾಗಾಗಿ ನಾವು ಈಗ ಮತ್ತೆ ಮೊನ್ನೆ ಅದು ಯಾವಾಗ ಇದೆಲ್ಲ ಶುರುವಾಗಿದೆ ಅಂತಂದರೆ, ಚಿನ್ನಯ್ಯ ಅನ್ನೋರು ಬಂದು ನಾನು ಬುರುಡೆ ತಂದಿದ್ದೀನಿ ಅಂತ ಹೇಳಿ ನ್ಯಾಯಾಲಯದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆ ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ ಒಂದು ನಾವೆಲ್ಲ ಮತ್ತೆ ಅದು ಶುರು ಮಾಡಿದ್ಮೇಲೆ, ಚಳುವಳಿಗಳು ಶುರು ಮಾಡಿದ್ಮೇಲೆ SIT ರಚನೆ ಆಯಿತು. ರಾಜ್ಯ ಸರ್ಕಾರ SIT ರಚನೆ ಮಾಡಿದೆ. ಸೊ ಇವಾಗ ಬರೀ ಬುರುಡೆಗೆ ಸಂಬಂಧಪಟ್ಟಂಗೆ ಮಾತುಕತೆಗಳಾಗ್ತಿವೆ ಹೊರತು ನಿಜವಾಗ್ಲೂ ಆ ಹೆಣ್ಮಕ್ಳು ಪದ್ಮಲತಾ ಇರ್ಬೋದು, ವೇದವಲ್ಲಿ ಇರ್ಬೋದು, ಅಲ್ಲಿಂದ ಆಚೆಗೆ ಯಮುನಾ ನಾರಾಯಣ ಕೇಸ್ ಇರ್ಬೋದು, ಇನ್ನೂ ಬೇಕಾದಷ್ಟು ಸೌಜನ್ಯ ಇರ್ಬೋದು. ಸೌಜನ್ಯ ಪ್ರಕರಣ ಏನಾಯಿತು, ಸಂತೋಷ್ ರಾವ್ ಅಲ್ಲ ಅನ್ನೋದಾಯಿತು, ಆದರೆ ಕೊಂದವ್ರು ಯಾರು, ಅತ್ಯಾಚಾರ ಮಾಡಿದವ್ರು ಯಾರು ಅನ್ನೋದು ಪತ್ತೆ ಆಗಿಲ್ಲ ಇಲ್ಲಿವರೆಗೂ. ಸೊ ಹಾಗಾಗಿ ನಾವಿವತ್ತು ಪ್ರಶ್ನೆ ಹಾಕ್ತಾ ಇರೋದು ಕೊಂದವರು ಯಾರು ಅಂತ, ಅತ್ಯಾಚಾರ ಮಾಡಿದವ್ರು ಯಾರು, ಅದನ್ನು ನೀವು ಪತ್ತೆ ಹಚ್ಚಬೇಕು. ಪೊಲೀಸ್ ಇಲಾಖೆ ಇರೋದು ಯಾತಕ್ಕೆ, ನ್ಯಾಯಾಂಗ ಇರೋದು ಯಾತಕ್ಕೆ? ಸೊ ನಮಗೆ ಇದು ಆರೋಪಿಗಳು ಅಂತನೂ ಅಲ್ಲ, ಅಪರಾಧಿಗಳು ಯಾರು ಅನ್ನೋದು ನಮಗೆ ಇವತ್ತು ಪತ್ತೆ ಆಗಬೇಕು ಅನ್ನೋದು ನಮ್ಮ ಅಭಿಯಾನದ ಉದ್ದೇಶ. ಇವತ್ತು ನಾವು ಒಂದು ಅಭಿಯಾನವನ್ನು ಶುರು ಮಾಡಿದ್ದೀವಿ, ಈ ಕೊಂದವರು ಯಾರು ಅಂತ, ಮತ್ತು ಹಾಗೆ ಅದ್ರ ಜೊತೆಗೆ ನೊಂದವರ ಜೊತೆ ನಾವಿದ್ದೇವೆ ಅಂತ. ಅಂದರೆ ಈ ಇಷ್ಟು ಜನ ಸಂತ್ರಸ್ತರಿದ್ದಾರೆ, ಆ ಕುಟುಂಬಗಳಿಗೆ ಒಂದು ಅವರ ಜೊತೆ ಇಡೀ ನಮ್ಮ ಕರ್ನಾಟಕದ ಜನತೆ ಇದೆ ಅನ್ನೋದು ಒಂದು ಅವರಿಗೆ ಸಂದೇಶ ಹೋಗಬೇಕಾಗಿದೆ. ಏಕೆಂದರೆ ಅವರು ನಾವು ಮಾತ್ರ ಅಂತ ಅನ್ನೋ ಒಂದು ಇದು ಅವರಿಗೆ ಬರಬೇಕಾಗಿಲ್ಲ. ಹಾಗಾಗಿ ನಾವೆಲ್ಲರೂ ನಿಮ್ಮ ಜೊತೆಗಿದ್ದೀವಿ, ನೀವು ಹೋರಾಟ ಮಾಡ್ತಾ ಇದ್ದೀರಾ, ನಿಮ್ಮ ಹೋರಾಟದ ಜೊತೆಗೆ ನಾವಿದ್ದೀವಿ ಅಂತ ಹೇಳಿ ಒಂದು ಸಂದೇಶ ಕೊಡೋಕ್ಕೋಸ್ಕರ ಇವತ್ತು ಈ ಅಭಿಯಾನ ಇವತ್ತಿಂದ ಅದು ಒಂದು ಶುರುವಾಗಿದೆ.
ಶುರು ಆಗುತ್ತೆ. ಮೇಡಮ್, ಕೊಂದವರು ಯಾರು ಅನ್ನೋ ಒಂದು ಶೀರ್ಷಿಕೆಯಲ್ಲಿ ತಾವು ಒಂದು ಅಭಿಯಾನ ಶುರು ಮಾಡಿರುವಂಥದ್ದು.
ಹೌದು.
ಅಭಿಯಾನದ ಸ್ವರೂಪ ಹೆಂಗಿರುತ್ತೆ ಅಂದರೆ ಕೇವಲ ಇಲ್ಲಿಗೆ ನಿಲ್ಲುತ್ತೆ ಸಭೆಗೆ, ಅಥವಾ ನೀವು ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತೆ ಅದರ ಹೋರಾಟವನ್ನು ವಿಸ್ತರಿಸುವಂಥವ, ಅಥವಾ ಆ ರೀತಿ ಏನಾದರೂ ಕೂಡ ಒಂದು ಯೋಜನೆ ಅಥವಾ ಪ್ಲ್ಯಾನ್ ಏನಾದರೂ ಕೂಡ ಇದೆಯಾ?
ಇಲ್ಲ, ಆ್ಯಕ್ಚುಲಿ ಇದು ಇಲ್ಲಿಗೆ ನಿಲ್ಲದಲ್ಲ, ಇವತ್ತಿಂದ ಶುರುವಾಗಿದೆ. ಅಂದರೆ ಹಿಂದಕ್ಕೆ ಇನ್ನೂ ಮಾಡ್ಕೊಳ್ತಾ ಬಂದಿದ್ದೀವಿ ನಾವು ಮಹಿಳಾ ಸಂಘಟನೆಗಳೆಲ್ಲ ಸೇರಿ. ಇವತ್ತು ಮಹಿಳಾ ಸಂಘಟನೆಗಳು, ಮಹಿಳಾ ಬೇರೆ ಬೇರೆ ಗುಂಪುಗಳು, ಆಮೇಲೆ ಮಾನವ ಹಕ್ಕು ಸಂಘಟನೆಗಳು, ಈ ಥರ ಆಮೇಲೆ ಸಿವಿಕ್ ಆರ್ಗನೈಸೇಷನ್ಸು, ಈ ಥರ ಎಲ್ಲ ಸೇರಿಕೊಂಡು ಇವತ್ತೊಂದು ನಾವು ಒಂದು ಅಪೀಲ್ ಕೂಡ ಮಾಡಿದ್ದೀವಿ. ಏನಂತಂದರೆ ಒಂದು ಜನರಿಗೆ ಮನವಿ ಮಾಡ್ಕೊಳ್ಳೋದು, ನಮ್ಮ ಹೆಣ್ಮಕ್ಳಿಗಿರ್ಬೋದು ಅಥವಾ ನಾಗರಿಕ ಸಮಾಜಕ್ಕಿರ್ಬೋದು, ನಾವು ಯಾಕೆ ಇವತ್ತು ಅವ್ರ ಜೊತೆ ನಿಲ್ಲಬೇಕಾಗಿದೆ ಅನ್ನೋದನ್ನು ನಾವು ಒಂದು ಅಪೀಲ್ ಮಾಡಿದ್ದೀವಿ.
ಹ್ಞೂ ಓಕೆ.
ಅಲ್ಲಿ ನೀವು ಹೇಳಿದ್ರೆ ನಾನು ಅದನ್ನು ತರ್ತಾ ಇದ್ದೆ.
ಹ್ಞೂ
ಆ ಅಪೀಲ್ ಮೂಲಕ ನಾವು ಎಲ್ಲ ಇಡೀ ರಾಜ್ಯಾದ್ಯಂತ ಅದನ್ನು ನಾವು ಪ್ರಚಾರ ಮಾಡಿಕೊಂಡು ಹಳ್ಳಿ ಹಳ್ಳಿಗೆ ಹೋಗಿ ನಾವು ಅದನ್ನು ಜನರಿಗೆ ಅವರಿಗೆ ನಾವು ಮುಟ್ಟಿಸ್ತೀವಿ ಅದನ್ನು.
ಹ್ಞೂ ಹ್ಞೂ
ನೋಡಿ, ಯಾಕೆ ನಾವು ಅವ್ರ ಜೊತೆಗೆ ಹೋಗಬೇಕು, ಯಾಕೆ ನಾವು ಅದನ್ನು ಸರ್ಕಾರಕ್ಕೆ ಕೇಳಬೇಕಾಗಿದೆ, ಆಮೇಲೆ ಇಡೀ ಒಂದು ವ್ಯವಸ್ಥೆಗೆ, ಬರೀ ಸರ್ಕಾರ ಅಂತಲ್ಲ, ಇಡೀ ವ್ಯವಸ್ಥೆಗೆ ನಾವಿವತ್ತು ಕೇಳಬೇಕಾಗಿದೆ. ಈ ಕೊಂದವರು ಯಾರು ಅಂತಂದರೆ ನೀವು ಕಂಡು ಹಿಡೀರಿ ಅದನ್ನು. ಇವತ್ತು ನ್ಯಾಯಾಲಯಗಳು ಕೂಡ ಇವತ್ತು ನೋಡಿ, ಸೌಜನ್ಯ ಕೇಸಲ್ಲಿ ಸಂತೋಷ್ ರಾವ್ ಅಲ್ಲ ಅಂತ ಹೇಳಿ ಬಂತೇ ಹೊರತು ಅದು ಯಾರು ಅಂತ ಹೇಳಿ ನಮಗೆ ಪತ್ತೆ ಆಗ್ತಾ ಇಲ್ಲ.
ಯಾರು ಕೊಂದಿಲ್ಲ ಅನ್ನೋಕ್ಕಿಂತ ಯಾರು ಕೊಂದಿದ್ದಾರೆ ಅನ್ನೋದು ಬೇಕಾಗಿತ್ತಂದ್ರೆ
ಹಾಂ ಹೌದು, ಅಫ್ಕೋರ್ಸ್ ಪಾಪ ಸಂತೋಷ್ ರಾವ್ನ ಖುಲಾಸೆ ಮಾಡಿದ್ದು ಸಂತೋಷನೇ. ಯಾಕೆಂದರೆ ಪಾಪ ಅವ್ರು ತಪ್ಪು ಮಾಡಿಲ್ಲದೆ ಇರೋರನ್ನ ನೀವು ವರ್ಷಗಟ್ಟಲೆ ಜೈಲಿಗೆ ಹಾಕಿದರೆ ನಾವು ಅದನ್ನು ಕೂಡ ನಾವು ಮಹಿಳಾ ಸಂಘಟನೆಗಳಾಗಲಿ ಮಹಿಳಾ ಚಳುವಳಿ ಆಗಲಿ ನಾವು ಅದನ್ನು ಕೇಳ್ತಾ ಇಲ್ಲ.
ಸರಿ ಅಂತ
ತಪ್ಪು ಮಾಡದೇ ಇರೋರನ್ನ ನೀವು ಜೈಲಿಗೆ ಹಾಕಿ ಅಂತ ನಾವು ಖಂಡಿತ ಹೇಳೋದಿಲ್ಲ. ಆದರೆ ತಪ್ಪು ಮಾಡಿದವ್ರನ್ನ ನೀವು ಯಾಕೆ ಬಿಡ್ತಾ ಇದ್ದೀರಾ, ಹಾಗೆ ಬಿಡ್ತಾ ಇದ್ದೀರಾ?
ಮೇಡಮ್. ಜ್ಯೋತಿ ಮೇಡಮ್, ಇದರಲ್ಲಿ ಒಂದು ವಿಚಾರ ನೀವು ಹೇಳ್ತಾ ಇರುವಂಥದ್ದು ಕೊಂದವರು ಯಾರು, ನ್ಯಾಯ ಸಿಗಬೇಕು ಅನ್ನುವಂಥದ್ದು. ಈಗ ತಲೆ ಬುರುಡೆ ಚಿನ್ನಯ್ಯ ಇದ್ರ ಸುತ್ತ ಮಾತ್ರ ಚರ್ಚೆ ಆಗ್ತಾ ಇರುವಂಥದ್ದು, ಉಳಿದ ಪ್ರಕರಣಗಳು ಯಾವ ಕೂಡ ಚರ್ಚೆ ಆಗ್ತಾ ಇಲ್ಲ ಅನ್ನುವಂಥದ್ದು ನಿಮ್ಮ ಆರೋಪ. ಜೊತೆಗೆ ಷಡ್ಯಂತ್ರ ಇದೆ ಅನ್ನುವಂಥದ್ದು ಒಂದು ಗುಂಪಿನ ಅಥವಾ ಒಂದಷ್ಟು ಜನರ ಒಂದು ಆರೋಪ ವಾದ ಆಗಿರುವಂಥದ್ದು, ಅದಕ್ಕೇನು ಹೇಳ್ತೀರಾ?
ಯಾರ ವಿರುದ್ಧ ಷಡ್ಯಂತ್ರ ಮತ್ತು ಯಾರು ಮಾಡಿರೋ ಷಡ್ಯಂತ್ರ?
ಅಂದ್ರೆ ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ, ಒಂದು ಧರ್ಮದ ವಿರುದ್ಧ ಷಡ್ಯಂತ್ರ. ಸೊ ಆರೋಪಿಗಳನ್ನ ನೀವು ಯಾಕೆ ಪತ್ತೆ ಹಚ್ಚಿ, ಅವರು ಕೂಡ ಹೇಳ್ತಾ ಇದ್ದಾರೆ ತನಿಖೆಗೆ ನಾವು ಸ್ವಾಗತ ಮಾಡ್ತೀವಿ, ಧರ್ಮಸ್ಥಳದಿಂದ ಕೂಡ ಹೇಳಿರುವಂಥ ತನಿಖೆಗೆ ಸ್ವಾಗತ ಮಾಡ್ತೀವಿ. ಆದರೆ ಇದರಲ್ಲಿ ಒಂದು ಷಡ್ಯಂತ್ರ ಆಗ್ತಾ ಇದೆ ಧರ್ಮದ ವಿರುದ್ಧ ಅನ್ನುವಂಥದ್ದು. ಧರ್ಮಸ್ಥಳ ಚಲೋ ಆಗಿರುವಂಥದ್ದು ನೋಡಿರ್ಬೋದು, ಅಲ್ಲಿ ಸಮಾವೇಶ ಆಗಿರ್ಬೋದು, ಕಾರ್ ರ್ಯಾಲಿಗಳು ಇವೆಲ್ಲ ಆಗ್ತಾ ಇರುವಂಥದ್ದು. ಇದಕ್ಕೆ ನೀವೇನು ಅಂತ ಹೇಳ್ತೀರಾ?
ಇಲ್ಲಿ ನಾವು ಬಹಳ ನಿರ್ದಿಷ್ಟವಾಗಿ ಹೇಳ್ತಾ ಇದ್ದೀವಿ ಮತ್ತು ನಾವು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ. ನಾವಿಲ್ಲಿ ಯಾರನ್ನು ಇಂಥವರೇ ಆರೋಪಿಗಳು ಅಂತ ನಾವು ಹೇಳ್ತಾ ಇಲ್ಲ. ನಾವು ಒಂದು ವ್ಯವಸ್ಥೆಗೆ ನಾವು ಹೇಳ್ತಾ ಇದ್ದೀವಿ, ಯಾರು ಅಂತ ನೀವು ಪತ್ತೆ ಮಾಡಿ ಅಂತ. ನಾವು ಇಲ್ಲಿ ನಾವು ಧರ್ಮ ತಂದಿಲ್ಲ, ಜಾತಿ ತಂದಿಲ್ಲ, ಅಥವಾ ದೇವರನ್ನು ನಾವು ತಂದಿಲ್ಲ. ಇಲ್ಲಿ ಮಹಿಳೆಯರು ಸಾಯ್ತಾ ಇದ್ದಾರೆ, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ, ಅಪ್ರಾಪ್ತ ಬಾಲಕಿಯರ ಮೇಲೆ ಅತ್ಯಾಚಾರ ಆಗ್ತಾ ಇದೆ. ಒಂದು ಅಲ್ಲಿ ಉಗ್ರಪ್ಪ ಸಮಿತಿಯಲ್ಲಿ ನಾನು ಇದ್ದೆ. ಸೊ ಅಲ್ಲಿ ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಪರಿಶೀಲನಾ ಸಭೆಗೆ ಹೋದಾಗ ಅಲ್ಲೇ ಒಂದು ನಮ್ಮ ಸಮಿತಿಯ ಒಂದು ವರದಿನಲ್ಲೂ, ಮುಖ್ಯ ವರದಿನಲ್ಲೂ ಕೂಡ, ಅಂತಿಮ ವರದಿನಲ್ಲೂ ಕೂಡ ಇದೆ ಅದು. ಅಲ್ಲಿಯ ಜಿಲ್ಲಾ ಅಡಿಷನಲ್ SP ಹೇಳ್ತಾರೆ, 5 ವರ್ಷದಲ್ಲಿ 500 ಅಸಹಜ ಸಾವುಗಳಾಗಿದೆ ಅಂತ ಹೇಳ್ತಾರೆ. ಸೊ ಅಸಹಜ ಸಾವುಗಳಾಗಿದೆ ಅಂದರೆ ಅದನ್ನು ಹಾಗೆ ಬಿಟ್ಟು ಬಿಡಬೇಕಾ? ಅದನ್ನು ಪತ್ತೆ ಮಾಡೋದು ಯಾಕಾಗಿದೆ, ಅದಕ್ಕೆ ನಾವು ಏನು ಕ್ರಮ ತಗೋಬೇಕು ಅಂತ ಹೇಳಿ ಅದು ಒಂದು ಪೊಲೀಸ್ ವ್ಯವಸ್ಥೆಯ ಕರ್ತವ್ಯ ಅಲ್ವಾ, ಅದು ಜವಾಬ್ದಾರಿ ಅಲ್ವಾ?
ಬಟ್ ಪೊಲೀಸರ
ನಾವು ಇಲ್ಲಿ ಸರ್ ಒಂದು ವಿಷಯ ನಾನು ಮತ್ತೆ ಮತ್ತೆ ಸ್ಪಷ್ಟಪಡಿಸ್ತಿದ್ದೀವಿ. ನೀವು ಅಪೀಲ್ನ ನೋಡ್ಬೋದು, ನಮ್ಮ ಹ್ಯಾಂಡ್ಬಿಲ್ ನೋಡ್ಬೋದು. ನಾವಿಲ್ಲಿ ಅವರು ಇವರು ಅಂತ ನಾವು ಯಾರ ಮೇಲೂ ನಾವು ದೋಷಾರೋಪಣೆ ಮಾಡ್ತಾ ಇಲ್ಲ. ಮತ್ತು ಆ ದೋಷಾರೋಪಣೆ ಮಾಡೋದು ಕೂಡ ನಮ್ಮ ಕೆಲಸ ಅಲ್ಲ, ಅದು ಪೊಲೀಸ್ನವರ ಕೆಲಸ. ಒಂದು ಇಲ್ಲಿ ಒಂದು ಹೆಣ್ಮಗಳು ಅಥವಾ ಯಾರೇ ಆಗಲಿ ಒಬ್ಬ ಮನುಷ್ಯ ಅವನು ಅಸಹಜ ಸಾವಾಗಿದೆ ಅಂತಂದರೆ, ಮತ್ತು ಅವರು ಹೇಳ್ತಾರೆ ಅಲ್ಲಿ ಅಡಿಷನಲ್ ಪೊಲೀಸು ಅಡಿಷನಲ್ SP ಹೇಳ್ತಾರೆ, ಧರ್ಮಸ್ಥಳದ ಸ್ನಾನಘಟ್ಟದ ಪ್ರದೇಶದಲ್ಲಿ ಇದೇ ಭಾಷೆ ಬಳಸ್ತಾರೆ ಅವರು, ಇದೇ ಪದಗಳು ಬಳಸ್ತಾರೆ. ಧರ್ಮಸ್ಥಳದ ಸ್ನಾನಘಟ್ಟದ ಪ್ರದೇಶದಲ್ಲಿ ಮತ್ತು ಅದರ ಸುತ್ತಮುತ್ತಲಿನಲ್ಲೇ ಅತಿ ಹೆಚ್ಚು ಅಸಹಜ ಸಾವುಗಳಾಗ್ತವೆ ಅಂತ. ಹಾಗಾದರೆ ನೀವು ಏನು ಕ್ರಮ ಕೈಗೊಂಡಿದ್ದೀರಾ ಅಂತ ಅಧ್ಯಕ್ಷರು ಕೇಳ್ತಾರೆ. ಅದಕ್ಕೆ ಅವ್ರಿಗೂ ಉತ್ತರ ಇಲ್ಲ. ಸೊ ಹಾಗಾಗಿ ನೀವು ಅದನ್ನು ನೀವು ನೋಡಬೇಕಲ್ವಾ?
ಅಂದ್ರೆ ಪೊಲೀಸರ ಬೇಜವಾಬ್ದಾರಿ ಇದೆ ಅಂತ,
ಖಂಡಿತ ಪೊಲೀಸರು ಬೇಜವಾಬ್ದಾರಿ ಇದೆ, ಮತ್ತು ಅವರು ಯಾರ್ದೋ ಒತ್ತಡಕ್ಕೆ ಅಲ್ಲಿ ಮಣಿತಾ ಇದ್ದಾರೆ ಅನ್ನೋದು ಕೂಡ ನಾವು ಹೇಳಬಹುದು.
ಅಂದರೆ ಪೊಲೀಸರು ಒಂದಷ್ಟು ಒತ್ತಡಕ್ಕೆ ಮಣಿತಾ ಇದ್ದಾರೆ ಅನ್ನುವಂಥ ಅನುಮಾನ ಇದೆಯಾ?
ಹೌದು, ಖಂಡಿತ ಇದೆ. ಯಾಕೆಂದರೆ ನೀವು ಪೊಲೀಸರಾಗಿ ನೀವು ಆ ಕೆಲಸ ಮಾಡಲಿಲ್ಲ ಅಂತಂದರೆ ನೀವು ಯಾಕೆ ಆ ಕೆಲಸ ಮಾಡಲಿಲ್ಲ ಅಂತ. ಆಮೇಲೆ ಇದುವರೆಗೂ ಅವತ್ತಿನ ಸರ್ಕಾರದ ಒಂದು ಸಮಿತಿಯೇ, ಅದು ಸರ್ಕಾರ ಮಾಡಿರುವಂಥ ಸಮಿತಿಗೆ ನೀವು ಒಂದು ಅದರ ಅಧ್ಯಕ್ಷರು ಕೇಳಿದಂಥ ಪ್ರಶ್ನೆಗಳಿಗೆ ನೀವು ಮತ್ತೆ ಉತ್ತರ ಕೊಡಲಿಲ್ಲ ಅಂತಂದರೆ ಅದ್ರ ಅವತ್ತಾಗಲಿಲ್ಲ.
ಉತ್ತರ ಕೊಡೋಕ್ಕಾಗಲಿಲ್ಲ ಆ್ಯಕ್ಚುಲಿ.
ನಾವು ಇವತ್ತೇನೆ ನಿಮಗೆ ಸ್ವಲ್ಪ ಹೊತ್ತು ಬಿಟ್ಟು ಉತ್ತರ ಕೊಡ್ತೀವಿ ಅಂತ ಹೇಳಿದ್ರು. ಆದರೆ ಅದಾದಮೇಲೆ ಅನುಪಾಲನಾ ವರದಿನೇ ಕೊಟ್ಟಿಲ್ಲ. ಅನುಪಾಲನಾ ವರದಿ ಕೊಟ್ಟಿಲ್ಲ ಅಂತ ವರದಿನಲ್ಲಿದೆ, ಅಂತಿಮ ವರದಿನಲ್ಲಿದೆ. ಹಾಗಾದ್ರೆ ನೀವು ವರದಿ ಕೊಡೋಕ್ಕಾಗದೇ ಇದ್ದರೆ ನೀವೆಂತ ಕೆಲಸ ಮಾಡ್ತಿದ್ದೀರಾ ಹಾಗಿದ್ರೆ?
ಈಗ SIT ಹೋಗ್ತಾ ಇರುವಂಥದ್ದು ನೋಡಿದ್ರೆ ಸರಿಯಾದ ಹಾದಿಯಲ್ಲಿ ಹೋಗ್ತಾ ಇದೆಯಾ ಅಥವಾ ಇದರ ಒಂದು ಸತ್ಯಾಂಶ ಹೊರ ಬೀಳುತ್ತೆ ಅಂತ ಅನ್ಸುತ್ತೆ ಮೇಡಮ್ ತಮಗೆ?
ಸರ್, ಒಂದು SIT ಅವರು ಬಹಳ ಅವ್ರ ಕೆಲಸ ಅವರು ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ ಈವರೆಗೂ. ಏಕೆಂದರೆ ಅವರು ಯಾವುದನ್ನು ಕೂಡ ಬಾಯಿ ಬಿಡ್ತಾ ಇಲ್ಲ. ಈ ಮಾಧ್ಯಮಗಳಿದ್ದಾವಲ್ಲ, ಅವರು ಅವ್ರವ್ರದ್ದೇ ಕಟ್ಟುಕತೆಗಳನ್ನ ಕಟ್ಟುತ್ತಾ ಇದ್ದಾರೆ.
ಟ್ರಯಲ್
ಅವರು ನಾವು ಈ ಪೇಯ್ಡ್ ಮಾಧ್ಯಮಗಳಿದೆ, ಸ್ಪಾನ್ಸರ್ಡ್ ಮಾಧ್ಯಮಗಳಿವೆ, ಅವರ ಕತೆಗಳನ್ನ ನಾವು ಒಂದಿಷ್ಟು ಒಂದು ಇಂಚು ಒಂದು ಎಳ್ಳಷ್ಟು ನಾವು ನಂಬಕ್ಕಾಗೋದಿಲ್ಲ. ಅವರು ಏನೇನೋ ಹೇಳ್ತಾರೆ. ಅವ್ರು ಹೇಳ್ತಾರೆ ಇದು ಕಮ್ಯುನಿಸ್ಟ್ರ ಷಡ್ಯಂತ್ರ ಅಂತಾರೆ, ಆಮೇಲೆ ಇದು ಇನ್ಯಾರ್ದೋ ಷಡ್ಯಂತ್ರ ಅಂತಾರೆ. ಆಮೇಲೆ ಅವರು ಇಲ್ಲಿ ದೇವರು ಧರ್ಮದೆಲ್ಲ ತಂದಿಡ್ತಾ ಇದ್ದಾರೆ ಹೊರತು ಇದು ಹೆಣ್ಮಕ್ಳ ಸಮಸ್ಯೆ ಅಂತ ಅವ್ರು ಯಾಕೆ ಒಂದು ಮಾತು ಹೇಳೋದಿಲ್ಲ? ಇವಾಗ ಅವ್ರ ಮನೆ ಹೆಣ್ಮಕ್ಳಿಗೆ ಇದ ಥರ ಆಗಿದ್ದಿದ್ರೆ ಅವ್ರು ಮಾತಾಡ್ತಿರ್ಲಿಲ್ವಾ? ಇದು ಯಾರೇ ಹೆಣ್ಮಕ್ಳಾಗಲಿ ನಮಗೆ ಸಂಕಟ ಆಗೋದಿಲ್ವಾ?
ಇದು ಚಿನ್ನಯ್ಯ ಅಥವಾ ಬುರುಡೆ ಪ್ರಶ್ನೆ ಅಲ್ಲ, ಅದು ಬಿಟ್ಟು ಕೂಡ ಉಳಿದಿದ್ದಂತಹ ಸಾವುಗಳು ಕೊಲೆಗಳ ಸಂಬಂಧಪಟ್ಟಂತೆ ತಮ್ಮ ಒಂದು ಪ್ರಶ್ನೆ ಇರುವಂಥದ್ದು ಅಲ್ಲ ಮೇಡಮ್?
ಖಂಡಿತವಾಗ್ಲೂ ಇಲ್ಲಿ ಬುರುಡೆ ಪ್ರಶ್ನೆ ಅಲ್ವೇ ಅಲ್ಲ, ಇಲ್ಲಿ ಮಾಧ್ಯಮಗಳು ಬುರುಡೆ ಬಿಡ್ತಾ ಇರೋದು. ಇಲ್ಲಿ ನಮ್ಮ ಪ್ರಶ್ನೆ ಇರೋದು ಇಂತಹ ಇಷ್ಟೊಂದು ಅದು ಯಮುನಾ ಕೇಸಲ್ಲಾಗಿರ್ಬೋದು, ನಾರಾಯಣ ಅವ್ರ ಕೇಸಲ್ಲಾಗಿರ್ಬೋದು, ಅದು ಬೇರೆ ಬೇರೆ ಕಾರಣಕ್ಕಾಗಿ ನೋಡಿ ಇವತ್ತು ವೇದವಲ್ಲಿ ಪ್ರಕರಣ ಬೇರೆ ಕಾರಣಕ್ಕಾಗಿದೆ, ಇವರು ಪದ್ಮಲತಾ ಪ್ರಕರಣ ಬೇರೆ ಕಾರಣಕ್ಕಾಗಿದೆ. ಪದ್ಮಲತಾ ಅವರ ಕೇಸಲ್ಲಿ ಅವರ ತಂದೆ ಎಲೆಕ್ಷನ್ಗೆ ನಿಂತರು ಅಂತ ಹೇಳಿಬಿಟ್ಟು ಈ ಈ ಅಪ್ರಾಪ್ತ ಬಾಲಕಿ ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಮಾಡ್ತಾರೆ ಅಂತಂದರೆ ಅದು ಯಾರು ಅಂತ ಕಂಡು ಹಿಡಿಬೇಕಾಗಿರೋದು ಪೊಲೀಸ್ನವರು.
ಓಕೆ, ಈಗ SIT ಮೇಲೆ ಏನಾದರೂ ಒತ್ತಡ ಅಥವಾ ಬೇರೆ ರೀತಿ ಏನಾದರೂ ಕೂಡ ಪ್ರಭಾವ ಆಗಬಹುದು ಅನ್ನುವಂಥ ಅನುಮಾನ ಇದೆಯಾ?
ನನಗೆ ಹಾಗೆ ಅನ್ಸೋದಿಲ್ಲ. ಯಾಕೆಂದರೆ SITಯ ಒಬ್ಬರು ಮುಖ್ಯಸ್ಥರು ಬಹಳ ಖಡಕ್ ಪೊಲೀಸ್ ಅಧಿಕಾರಿ ಅಂತ ಕೇಳ್ಪಟ್ಟಿದ್ದೀವಿ, ಮತ್ತು ಹಾಗೆ ಅನ್ಸತ್ತೆ.
ಮೇಡಮ್, ಇದು ಅಭಿಯಾನ ಈಗ ಅಲ್ಲಿ ಇದು ಹಾಸನ ವಿಚಾರ ಸಂಬಂಧಪಟ್ಟಂತೆ ಕೂಡ ಒಂದಷ್ಟು ಪ್ರಸ್ತಾಪ ಆಯಿತು. ಸೊ ಹಾಸನ ಒಂದು ವಿಚಾರ ಮತ್ತು ಅದರಲ್ಲಿ ಆದಂಥ ಹೋರಾಟ ಎಲ್ಲ ಕೂಡ ಅದೇ ಮಾದರಿಯಲ್ಲಿ ಧರ್ಮಸ್ಥಳದಲ್ಲೂ ಕೂಡ ಹೋರಾಟ ಆಗಬೇಕು, ಅಭಿಯಾನ ಆಗಬೇಕು ಅಂತ ಏನಾದರೂ ಕೂಡ ತಾವೇನಾದರೂ ಕೂಡ ಯೋಚನೆ ಆಲೋಚನೆ ಮಾಡ್ತಾ ಇದ್ದೀರಾ?
ಅದು ಈಗ ಮಧ್ಯಾಹ್ನದ ಒಂದು ಸೆಷನ್ ಇದೆ, ಅದರಲ್ಲಿ ತೀರ್ಮಾನ ಆಗತ್ತೆ. ಬಟ್ ಖಂಡಿತ ಒಂದು ಹೋರಾಟ ಆಗೇ ಆಗತ್ತೆ.
ಓಕೆ,
ಅದು ಇವಾಗ ಒಂದು ಅಭಿಯಾನ ಇವಾಗ ಶುರು ಆಗತ್ತೆ. ಈ ಅಭಿಯಾನ ಆದಮೇಲೆ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ನಡೆದೇ ನಡೆಯುತ್ತೆ. ಏಕೆಂದರೆ ನಾವು ಸೌಜನ್ಯ ಹೋರಾಟ ಆದಾಗಲೂ ಕೂಡ ನಾವೆಲ್ಲ ಸಂಘಟನೆಗಳು ಸೇರಿ ಇಲ್ಲಿ ಟೌನ್ ಹಾಲ್ ಮುಂದೆ 10 ದಿನ ಕೂತಿದ್ವಿ, 10 ದಿನ ಟೆಂಟ್ ಹಾಕಿ ಕೂತಿದ್ವಿ. ಆಮೇಲೆ ನಮ್ಮ ಸಂಘಟನೆ NFIW ಇಂದನೂ ಕೂಡ ನಾವು ಮೂಡಿಗೆರೆನಲ್ಲಿ ಅವರ ತಾಯಿನ ಕರೆಸಿದ್ವಿ. ಮತ್ತು ಇವತ್ತು ಬೇರೆ ಬೇರೆಯವರು ಇದನ್ನು ಲಾಭಕ್ಕಾಗಿ ಬಳಸ್ಕೊಳ್ತಾ ಇದ್ದಾರೆ. ಅದು ಒಂದು ತುಂಬ ಬೇಜಾರಿನ ಸಂಗತಿ. ಅವರವರ ಲಾಭಕ್ಕಾಗಿ ಇದನ್ನು ಬಳಸ್ಕೊಳ್ತಾ ಇರೋದನ್ನು ನೋಡ್ತಾ ಇದ್ದೀವಿ, ಅವರವ್ರ ರಾಜಕೀಯ ಲಾಭಕ್ಕಾಗಿ. ಬಟ್ ನಮಗೆ ಅದೆಲ್ಲ ಬೇಕಾಗಿಲ್ಲ. ನಮಗೆ ಬೇಕಾಗಿರೋದು ಇಲ್ಲಿ ಕೊಲೆ ಆಗಿರೋವಂಥ, ಇಲ್ಲಿ ಅತ್ಯಾಚಾರ ಆಗಿರೋವಂಥ ಹೆಣ್ಮಕ್ಳಿಗೆ ಮತ್ತು ಅಮಾಯಕ ಗಂಡಸ್ರಿಗೂ ಕೂಡ, ಯಾರು ಕೊಲೆ ಆಗಿದ್ದಾರೆ ಅಂತಹ ಗಂಡಸ್ರಿಗೂ ಕೂಡ ನ್ಯಾಯ ಸಿಗಬೇಕು ಅನ್ನೋದು.
ಈ ಅಭಿಯಾನ ಅಂದರೆ ಯಾವ ರೀತಿ ಇರುತ್ತೆ ಮೇಡಮ್? ಈ ಹಳ್ಳಿಹಳ್ಳಿಗೆ ಹೋಗುವಂಥ ಅಭಿಯಾನ ಅಥವಾ ಇಡೀ ರಾಜ್ಯಾದ್ಯಂತ ಅಭಿಯಾನ ಯಾವ ರೀತಿ?
ಅದು ಯಾವ ಥರ ಮಾಡ್ತೀವಿ ಅನ್ನೋದು ಮಧ್ಯಾಹ್ನದ ಸೆಷನ್ನಲ್ಲಿ ತೀರ್ಮಾನ ಆಗತ್ತೆ. ಆದರೆ ಒಂದಂತೂ ನಿಜ, ನಾವು ಇದನ್ನು ಎಲ್ಲ ಕಡೆನೂ ಕೂಡ ಅಭಿಯಾನ ಶುರು ಮಾಡ್ತೀವಿ ಅನ್ನೋದಂತೂ ನಿಜ.
Okay, thank you madam.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.